ಹೆಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂದು ಸಿಂಪಲ್ಲಾಗಿ ಟೇಸ್ಟಿಯಾಗಿ ಮಾಡೋ ಅಂಥ ಕಾಯಿ ಒಬ್ಬಟ್ಟನ್ನ ನಾನು ತೋರಿಸ್ತಾ ಇದ್ದೀನಿ. ಇದು ನಮ್ಮ ಅಮ್ಮನ ರೆಸಿಪಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಎಲ್ಲರೂ ಹೀಗೆ ಪ್ರೋತ್ಸಾಹ ಕೊಡಿ. ನಾನಿವತ್ತು ಕಾಯಿ ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ. ಕಾಯಿ ಒಬ್ಬಟ್ಟಿಗೆ ಒಂದು 3 ತೆಂಗಿನಕಾಯಿ ತೊಗೊಂಡಿದ್ದೀನಿ. ಅದನ್ನು ಒಡ್ಕೊಂಡು ಇಟ್ಕೊಂಡು ಮತ್ತು ಅದನ್ನು ತುರ್ಕೊಂಡು ಇಟ್ಕೊಂಡಿದ್ದೀನಿ. ಆ ತುರ್ಕೊಂಡು ಇಟ್ಕೊಂಡಾದಮೇಲೆ ನೀವೇನು ಮಾಡಬೇಕು ಅಂದರೆ ಅದನ್ನು ತುಂಬ ಸಣ್ಣದಾಗಿ ರುಬ್ಕೋಬೇಕು. ನಾನು ಕಾಯಿನೆಲ್ಲ ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊತಾ ಇದ್ದೀನಿ. ತುಂಬ ನೈಸಾಗಿ ರುಬ್ಕೋಬೇಕು, ಹಾಗಾದರೆ ಒಬ್ಬಟ್ಟನ್ನ ತೊಟ್ಟಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಂದು ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡೆ, ಯಾಕೆಂದರೆ ತುಂಬ ಫೈನಾಗಿ ಆಗಬೇಕಲ್ಲ, ತುಂಬ ಚಿಕ್ಕದಾಗಿ. ಹಂಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡೆ. ನೀವು ಬೇಕಂದರೆ ನೀರು ಹಾಕ್ದಲೇ ರುಬ್ಕೋಬೋದು. ಒಳಕಲ್ಲು ಅಥವಾ ಗ್ರೈಂಡರಲ್ಲಾದರೆ ರುಬ್ಕೊಳುತ್ತೆ, ಬಟ್ ಮಿಕ್ಸಿ ಜಾರಲ್ಲಿ ರುಬ್ಬಬೇಕು ಅಂದರೆ ಸ್ವಲ್ಪ ನೀರು ಬೇಕೇ ಬೇಕು. ಹಾಗಾಗಿ ನೀವೇನು ಮಾಡಬೇಕು ಅಂದರೆ ಒಂದೊಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ನಾನು ರುಬ್ಕೋಬೇಕಾದ್ರೇ ಸ್ವಲ್ಪ ಏಲಕ್ಕಿ ಹಾಕ್ಕೊಂಡೆ. ನೀವು ಏಲಕ್ಕಿ ಹಾಕ್ಕೊಂಡು ರುಬ್ಕೊಂಡ್ರೆ ರುಬ್ಬಬೇಕಾದ್ರೇ ಅದು ಚೆನ್ನಾಗಿ ಎಲ್ಲ ಇದಾಗುತ್ತೆ. ರುಬ್ಕೊಂಡು ನಂದು ಎಲ್ಲ ರುಬ್ಬ ಆಯಿತು. ರುಬ್ಬಾದ್ಮೇಲೆ ನಾನು ಏನು ಮಾಡ್ತೀನಿ, ಇದನ್ನು ಒಲೆಯಲ್ಲಿಟ್ಟು ಸ್ವಲ್ಪ ಹುರಿಬೇಕು. ಹಸಿ ವಾಸನೆ ಹೋಗೋವರೆಗೂ ಇದನ್ನು ಹುರಿಬೇಕು. ಹಂಗಾಗಿ ಸ್ವಲ್ಪ ತಳ ಹತ್ತಬಾರ್ದು, ಆ ಥರ ಹುರಿಬೇಕು. ಹುರಿದಾದ್ಮೇಲೆ ಇದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ನೀವು ಇದಕ್ಕೆ ನಾನು ರುಬ್ಕೋಬೇಕಾದ್ರೆ ಸ್ವಲ್ಪ ಶುಂಠಿ ಹಾಕಲಿಲ್ಲ, ಅಂದರೆ ಒಣ ಶುಂಠಿ ಪೌಡ್ರು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ನಾನು ಸ್ವಲ್ಪ ಹಾಕ್ತೀನಿ ಇದಕ್ಕೆ. ಸ್ವಲ್ಪ ಇದು ಹಾಗೆ ಬೇಯ್ತಾ ಇರಲಿ ಸೈಡಲ್ಲಿ ಅಂತ ಹೇಳಿ ನಾನು ಸೈಡಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಈಗ ನಾನು ಕಣ್ಕಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ನಾನು ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕೋದಾದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡೋದಾದರೆ ಸ್ಕಿಪ್ ಮಾಡ್ಬೋದು. ನಾನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಗಟ್ಟಿಗೆ ಕಲಸ್ಕೊತೀನಿ. ಕಲಸ್ಕೊಂಡಾದ್ಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಎಲ್ಲ ನಾದಿ ಚೆನ್ನಾಗಿ ಒಂದು ಹಾಫ್ ಆ್ಯನ್ ಅವರ್ ಅದು ವೆಯ್ಟ್ ಮಾಡಬೇಕು. ಆವಾಗ ಅದು ಚೆನ್ನಾಗಿ ನಾದ್ಕೊಂಡು ಚೆನ್ನಾಗಿ ಬರುತ್ತೆ. ಹಾಗಾಗಿ ನೀವು ಹಾಫ್ ಆ್ಯನ್ ಅವರ್ ವೆಯ್ಟ್ ಮಾಡಬೇಕು. ಇವಾಗ ನಾನು ಬೆಲ್ಲ ಹಾಕಿರಲಿಲ್ಲ, ಇವಾಗ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಪಾಕನ ಕಲಸ್ಕೊತಾ ಇರಬೇಕು. ಇದು ಪಾಕ ಅಂತಲೇ ಹೇಳಬೇಕು, ಏಕೆಂದರೆ ಬೆಲ್ಲದ್ದು ಅದು ಕಾಯಿನೂ ಮಿಕ್ಸಪ್ ಆದಾಗ ಸ್ವಲ್ಪ ಪಾಕ ಪಾಕ ಟೈಪು ಉಂಡೆ ಮಾಡೋಕ್ಕೆ ಬರಬೇಕು. ಹಂಗಾಗಿ ತುಂಬ ನಿಧಾನಕ್ಕೆ ಸಣ್ಣ ಉರಿಲಿ ನಾವು ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಾದಮೇಲೆ ಇದು ಈ ಥರ ಬರುತ್ತೆ ನೋಡಿ, ಕಂದು ಬಣ್ಣಕ್ಕೆ ತಿರುಗುತ್ತೆ. ಎಲ್ಲ ಮಿಕ್ಸ್ ಆದಮೇಲೆ ಕಂದು ಬಣ್ಣಕ್ಕೆ ತಿರುಗಬೇಕು ಮತ್ತು ಕೈಗೆ ನೀಟಾಗಿ ಸಿಗಬೇಕು ಉಂಡೆ ಉಂಡೆ ಮಾಡೋಕ್ಕೆ. ನಾನು ಇದಕ್ಕೆ ಸ್ವಲ್ಪ ರವೆ ಹಾಕ್ಕೊತಾ ಇದ್ದೀನಿ. ರವೆ ಇದೇ ಮೇಯ್ನ್ ಸೀಕ್ರೆಟು. ನಮ್ಮಮ್ಮ ಇದನ್ನು ಹಾಕಿದ್ರೇ ಸ್ವಲ್ಪ ಟೇಸ್ಟಾಗಿ ಬರೋದ್ರಿಂದ ನಮ್ಮಮ್ಮ ಹಾಕ್ತಾರೆ, ಹಂಗಾಗಿ ನಾನು ಹಾಕ್ತಾಯಿದ್ದೀನಿ ಇವಾಗ. ಸ್ವಲ್ಪ ರವೆ ಹಾಕ್ಕೊಂಡು ಮಾಡೋದ್ರಿಂದ ಅಂದರೆ ತಿನ್ನಬೇಕಾದ್ರೆ ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಅದು ಬೆಂಗಳೂರು ರವೆ ಅಂತಾರಲ್ಲ, ಅದನ್ನು ಹಾಕ್ಕೋಬೇಕು ನೀವು. ನಾನು ಅದನ್ನೇ ಹಾಕ್ಕೊಂಡಿರೋದು. ಇವಾಗ ನೋಡಿ, ಉಂಡೆ ಮಾಡಿ ಉಂಡೆ ಮಾಡಿ ಇಡೋಕ್ಕೆ ನೋಡಿ ಈ ಥರ ಬರಬೇಕು. ಆ ಥರ ಚೆನ್ನಾಗಿ ಸಣ್ಣ ಉರಿಲಿ ಬೇಯಿಸ್ಕೋಬೇಕು. ನಾನು ಒಂದು ಕಡೆ ಎಲ್ಲ ಉಂಡೆ ಮಾಡಿ ಇಟ್ಕೊತಾ ಇದ್ದೀನಿ. ಒಂದು 20 25 ಆಗಿದ್ದು ನಾನು ಒಂದು 20 ಸದ್ಯಕ್ಕೆ ತೊಟ್ಕೊಂಡೆ, ಆಮೇಲೆ ಒಂದು 5 ತೊಟ್ಕೊಳ್ಳೋಣ ಅಂತ ಹಂಗೆ ಇಟ್ಕೊಂಡೆ. ನಾನು ಕಣ್ಕನ ಕಲಸಿದ್ದೀನಲ್ಲ, ಅದು ಚೆನ್ನಾಗಿ ಇವಾಗ ಬಂದಿದೆ. ಸ್ವಲ್ಪ ಎಣ್ಣೆ ತೊಗೊಂಡು ಅದಕ್ಕೆ ನಾನು ಹಿಂಗೆಲ್ಲ ಸ್ಪ್ಲಿಟ್ ಮಾಡಿಕೊಂಡು ಹೂರ್ಣನ ಹಾಕ್ಕೊತಾ ಇದ್ದೀನಿ. ಕಾಯಿ ಹೂರ್ಣ ತುಂಬ ಚೆನ್ನಾಗಿ ನಾದ್ಕೊಂಡು ಬಂದಿದೆ ಅದು. ಇವಾಗ ಎಲ್ಲ ಒಂದು ಕಡೆಯಿಂದ ನಾನು ಹೂರ್ಣನ ಹಾಕಿ ಕಣ್ಕಕ್ಕೆ ಮಾಡ್ಕೊಂಡು ಇಟ್ಕೊಂಡು ಒಂದು ಪ್ಲೇಟಲ್ಲಿ ಸೈಡಲ್ಲಿ ಇಟ್ಕೊಂಡು ಆಮೇಲೆ ಒಂದೊಂದೇ ಒಂದೊಂದೇ ತೊಟ್ಟೋಣ ಅಂತ ಹೇಳ್ಬಿಟ್ಟು ನಾನು ಆ ಥರ ಮಾಡ್ತಾಯಿದ್ದೀನಿ. ನೀವು ಒಂದೊಂದೇ ಅವಾಗವಾಗಲೇ ತೊಟ್ಕೋಬೋದು, ಬಟ್ ನಾನು ಬೇಗ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟೇ ಒಂದು ಸೈಡಲ್ಲಿ ಎಲ್ಲ ಹೂರ್ಣ ಹಾಕ್ಕೊಂಡು ಕಣ್ಕನ ಹಾಕ್ಕೊಂಡು ಇಟ್ಕೊತಾ ಇದ್ದೀನಿ. ಒಬ್ಬಿಟ್ಟು ತಟ್ಟೋಕ್ಕೆ ಒಬ್ಬಿಟ್ಟಿನ ಶೀಟ್ ಉಪಯೋಗಿಸ್ತಾ ಇದ್ದೀನಿ ನಾನು. ಒಬ್ಬಿಟ್ಟು ತೊಟ್ಟೋಕ್ಕೆ ನಾನು ನಾರ್ಮಲಾಗಿ ಊರಿಂದ ಏನಾದರೂ ಬಾಳೆ ಎಲೆ ತಂದರೆ ಬಾಳೆ ಎಲೆನ ಸ್ವಲ್ಪ ಒಲೆಯಲ್ಲಿ ಬಿಸಿ ಮಾಡಿಕೊಂಡು ತೊಟ್ಟಿದ್ರೆ ಚೆನ್ನಾಗಿ ಬರುತ್ತೆ ಬಾಳೆ ಎಲೆಯೂ. ನಾನು ಅದಿಲ್ದಿದ್ದಕ್ಕೆ ನಾನು ಒಬ್ಬಿಟ್ಟಿನ ಶೀಟ್ ತಂದು ತೊಗೊಂಡು ತೊಟ್ಕೊತಾ ಇದ್ದೀನಿ. ಇದೆಲ್ಲ ಕಡೆಯೂ ಸಿಗುತ್ತೆ ಅಂಗಡಿಗಳಲ್ಲಿ, ದಿನಸಿ ಅಂಗಡಿಗಳಲ್ಲಿ ಕೇಳಿದ್ರೆ ಕೊಡ್ತಾರೆ. ಒಂದೊಂದೇ ಒಬ್ಬಟ್ಟನ್ನ ಹಾಕ್ಕೊಂಡು ಸುಡ್ತಾಯಿದ್ದೀನಿ. ಇದನ್ನ ನೀವು ಬೇಯಿಸಬೇಕಾದ್ರೆ ನಿಧಾನಕ್ಕೆ ಬೇಯಿಸಬೇಕು, ಸಣ್ಣ ಉರಿಲಿ. ಆವಾಗ ಚೆನ್ನಾಗಿ ಎಲ್ಲ ಕಡೆ ಬೇಯುತ್ತೆ. ಸಣ್ಣ ಉರಿಲಿ ಚೆನ್ನಾಗಿ ಬೇಯಿಸ್ಕೊತೀನಿ. ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಕೊಂಡು ನಾನು ಒಂದು 20 ಒಬ್ಬಟ್ಟನ್ನ ಹಾಗೆ ಬೇಯಿಸ್ಕೊತೀನಿ. ಇದು ಇವಾಗ ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಾಗಿದೆ ಒಬ್ಬಟ್ಟು. ಒಂದು ಚೂರು ಕಿತ್ತೋಗ್ದಂಗೆ ನಾನು ತೊಟ್ಟಿದ್ದೀನಿ. ಯಾಕೆಂದರೆ ನಾನು ಕಣ್ಕಕ್ಕೆ ಚಿರೋಟಿ ರವೆನ ಬಳಸಿದ್ದೀನಿ. ಅದು ಬಳಸೋದ್ರಿಂದ ತುಂಬ ಚೆನ್ನಾಗಿ ನಾದಂಗೆ ಬರುತ್ತೆ ಹಿಟ್ಟು. ಹಾಗಾಗಿ ಒಬ್ಬಟ್ಟು ಒಂದು ಸ್ವಲ್ಪನೂ ಕಿತ್ತೋಗಲ್ಲ, ಚೆನ್ನಾಗಿ ಬರುತ್ತೆ. ಆದರೆ ನಿಧಾನ ಉರಿಲಿ ಬೇಯಿಸಬೇಕು. ಈಗ ನಿಧಾನ ಉರಿಲಿ ಬೇಯಿಸಿದ್ದೀನಿ. ಒಬ್ಬಟ್ಟು ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಗಿದೆ. ನಾನು ತುಂಬ ಟೇಸ್ಟ್ ಮಾಡಿದೆ ಕಾಯಿ ಒಬ್ಬಟ್ಟು. ಫಸ್ಟ್ ಟೈಮ್ ನಾನು ಮಾಡ್ತಾಯಿರೋದು. ಈಸಿಯಾಗಿ 10 ನಿಮಿಷದಲ್ಲಿ ನೀವು ಇದನ್ನು ಮಾಡ್ಬೋದು. ತುಂಬ ಚೆನ್ನಾಗಾಗಿದೆ. ಒಮ್ಮೆ ಟ್ರೈ ಮಾಡಿ ಹೇಗಿದೆ ಟೇಸ್ಟು ಅಂತ ಹೇಳಿ ಹೇಳಿ, ಹೀಗೆ ಸಪೋರ್ಟ್ ಮಾಡಿ. Thank you.